ಒಬ್ಬ ಹುಡುಗ ಓದೋದ್ರಲ್ಲಿ ತುಂಬ ದಡ್ಡ ಇರ್ತಾನಂತೆ. ಅವನ ದಡ್ಡತನದಿಂದ ಅವನನ್ನು ಯಾವಾಗಲೂ ಬೈತಾ ಇದ್ರು. ಒಂದು ದಿನ ಅವನ ದಡ್ಡತನವನ್ನು ಸಹಿಸ್ಕೊಳ್ಳಾರ್ದೆ ಅವನನ್ನು ಮನೆಯಿಂದ ಹೊರಗಡೆ ಹಾಕ್ತಾರಂತೆ. ಪಾಪ ಮನೆ ಇಲ್ಲದೆ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದ. ಒಂದು ದಿನ ಅವನಿಗೆ ತುಂಬ ಬಾಯಾರಿಕೆ ಆಗತ್ತೆ. ಆಗ ಅವನ ಕಣ್ಣಿಗೆ ಒಂದು ಬಾವಿ ಕಾಣಿಸುತ್ತೆ. ಸರಿ, ನೀರು ಕುಡಿಯೋಣ ಅಂತ ಆ ಬಾವಿ ಹತ್ರ ಹೋಗ್ತಾನೆ. ಅಲ್ಲಿ ಒಬ್ಬ ಅಜ್ಜಿ ಬಾವಿಯಿಂದ ನೀರು ಸೇದ್ತಾ ಇರ್ತಾಳೆ. ಆಗ ಅವನು ಹಗ್ಗನೇ ನೋಡ್ತಾ ಇರ್ತಾನೆ. ಬಾವಿಯಲ್ಲಿರೋ ಆ ಹಗ್ಗನ ನೋಡಿ ಇದರಿಂದ ಎಷ್ಟೋ ಜನ ನೀರು ಸೇದ್ತಾ ಇರ್ತಾರೆ. ಆ ನೀರಿನಿಂದ ತಮ್ಮ ಬಾಯಾರಿಕೆಯನ್ನು ನೀಗಿಸ್ಕೋತಾರೆ. ಅದರಿಂದ ಅಡುಗೆನೂ ಸಹ ಮಾಡ್ತಾರೆ. ಆದರೆ ಯಾರಾದರೂ ಈ ಹಗ್ಗನ ಗಮನಿಸ್ತಾರಾ? ಅಟ್ಲೀಸ್ಟ್ ಅದನ್ನು ಯಾವುದರಿಂದ ಮಾಡಿರ್ಬೋದಂತ ಆದರೂ ಗೊತ್ತಾ? ಅದನ್ನು ಮೃದುವಾದ ಸೆಣಬಿನಿಂದ ಮಾಡಿರ್ತಾರೆ. ಮತ್ತೆ ಅವನಿಗೆ ಇನ್ನೊಂದು ಯೋಚನೆ ಬರುತ್ತೆ, ಈ ಬಾವಿಯನ್ನು ಹೇಗೆ ಕಟ್ಟಿದ್ರು ಅಂತ. ಆಗ ಅವನ ತಲೆಗೆ ಉತ್ತರಾನೂ ಹೊಳೆಯುತ್ತೆ, ಅದನ್ನು ಕಲ್ಲಿನಿಂದ ಕಟ್ಟಿರ್ತಾರೆ ಅಂತ. ಅದರ ಹಿಂದೆ ಇರೋ ಪರಿಶ್ರಮ, ತಾಳ್ಮೆನ ಅವನು ಗುರುತಿಸ್ತಾನೆ. ಆಗ ಅವನಿಗೆ ಗೊತ್ತಾಗೋದು, ನಿರಂತರವಾದ ಪ್ರಯತ್ನ, ತಾಳ್ಮೆ ಮತ್ತು ಪರಿಶ್ರಮದಿಂದ ಎಂಥ ದಡ್ಡ ಬೇಕಾದರೂ ಕೂಡ ಬುದ್ಧಿವಂತ ಆಗಬಹುದು. ಅವನು ಮಾಡೋ ಕೆಲಸದಿಂದ ಅವನಿಗೆ ಗೌರವ ಸಿಗತ್ತೆ. ಆಗ ಅವನಿಗೆ ಅರ್ಥ ಆಗತ್ತೆ.